ಬೆಳಗಾಯಿತು, ಸೂರ್ಯೋದಯವಾಯಿತು. ಇಷ್ಟು ಹೊತ್ತಿಗಾಗಲೇ ನನ್ನ ಮಿತ್ರನು ನನ್ನ ಶತ್ರುವನ್ನು ಬಲಿ ತೆಗೆದುಕೊಂಡಿರುತ್ತಾನೆ. ರಾಮ lakshmana ರು ಸತ್ತರೆಂದು ಕೇಳಿ ಜೀವ ಭಯದಿಂದ ಆ ಕಪಿಗಳು ಪಲಾಯನ ಮಾಡುತ್ತವೆ. ಸಮುದ್ರದಲ್ಲಿ ಬಿದ್ದು ಹೀನಾಯವಾಗಿ ಸಾಯುತ್ತಾರೆ ಆ ಕಪಿಗಳು. ಲಂಕೆಗೆ ಹಿಡಿದಿದ್ದ ಗ್ರಹಣ ಬಿಟ್ಟು ಹೋಗುತ್ತದೆ. ಆ ಸೀತೆ, ಆ ಸೀತೆ ನನ್ನ ವಶಳಾಗದೆ ಬೇರೆ ದಾರಿಯೇ ಇರುವುದಿಲ್ಲ. <laughs> ಮೂರು ಲೋಕಗಳಲ್ಲಿಯೂ ನನ್ನನ್ನು ಎದುರಿಸುವ ವೀರ ಯಾರೂ ಇರುವುದಿಲ್ಲ. ನಾನೇ ಸರ್ವೇಶ್ವರ, ನಾನೇ ಲೋಕೇಶ್ವರ. <laughs>
ಪ್ರಣಾಮಗಳು ಮಹಾಪ್ರಭು.
ಬಾದೂತ, ಸರಿಯಾದ ಸಮಯಕ್ಕೆ ಬಂದಿರುವೆ. ನೀನು ಶುಭ ಸಂದೇಶವನ್ನೇ ತಂದಿರುವೆ ಎಂದು ನನಗೆ ಚೆನ್ನಾಗಿ ಗೊತ್ತು. ವಾನರರೆಲ್ಲ ದಿಕ್ಕಾಪಾಲಾಗಿ ಓಡುತ್ತಿರುವರೇನು?
ಇಲ್ಲ ಪ್ರಭು, ವಾನರರೆಲ್ಲ ಯುದ್ಧ ಮಾಡಲು ಸಿದ್ಧರಾಗುತ್ತಿದ್ದಾರೆ.
ಅದು ಹೇಗೆ ಸಾಧ್ಯ? ಒಡೆಯನಿಲ್ಲದೆ ಅವರು ಯುದ್ಧ ಮಾಡಲು ಹೇಗೆ ಸಾಧ್ಯ?
ಪ್ರಭು, ಅವರು ತಮ್ಮ ಪ್ರಭುವಿನೊಂದಿಗೆ ಯುದ್ಧ ಮಾಡಲು ಬರುತ್ತಿದ್ದಾರೆ.
ಮೂರ್ಖನಂತೆ ಮಾತನಾಡಬೇಡ. ರಾಮನು ತನ್ನ ಸೋದರನೊಂದಿಗೆ ಇಷ್ಟೊತ್ತಿಗಾಗಲೇ ಪಾತಾಳದಲ್ಲಿ ಅಳಿದು ಹೋಗಿರುತ್ತಾನೆ.
ಪ್ರಭು, ಅಳಿದು ಹೋದವನು ರಾಮನಲ್ಲ,
ಮತ್ತಾರೋ?
ನಿಮ್ಮ ಮಿತ್ರ ಐರಾವಣ ಪ್ರಭು.
ಇಲ್ಲ, ಇಲ್ಲ, ಇಲ್ಲ. ನನ್ನ ಮಿತ್ರ ಅಹಿರಾವಣನನ್ನು ಅಳಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಅದು ಹನುಮಂತನಿಂದ ಸಾಧ್ಯವಾಗಿದೆ ಪ್ರಭು.
ದೂತ, ಸುಳ್ಳು ಹೇಳುತ್ತಿರುವ ನಿನ್ನ ನಾಲಿಗೆಯನ್ನು ಸೀಳಿ ಬಿಡುತ್ತೇನೆ.
ನಾನು ಸತ್ಯವನ್ನೇ ಹೇಳುತ್ತಿದ್ದೇನೆ ಪ್ರಭು. ನೀವು ನನ್ನ ನಾಲಿಗೆ ಸೀಳಿದರು, ಶಿರವನ್ನೇ ಕತ್ತರಿಸಿದರು ಸತ್ಯ ಸುಳ್ಳಾಗುವುದಿಲ್ಲ ಪ್ರಭು. ಆ ಹನುಮಂತ ಸುವರ್ಣ ತಟಾಕದ ಕಮಲದ ನಾಳದ ಮೂಲಕ ಪಾತಾಳಕ್ಕೆ ಹೋಗಿ ಐರಾವಣನನ್ನು ಕೊಂದು ಆ ರಾಮ lakshmana ರನ್ನು ಸುರಕ್ಷಿತವಾಗಿ ಕರೆತಂದ ಪ್ರಭು.
ನಾನಂದುಕೊಂಡಿದ್ದೆಲ್ಲ ನಿರರ್ಥಕವಾಯಿತಲ್ಲ. ಮಿತ್ರ ಅಹಿರಾವಣ, ನಿನ್ನಿಂದ ನನ್ನ ಶತ್ರುವಿನ ನಾಶವಾಗುತ್ತದೆ ಎಂದುಕೊಂಡಿದ್ದೆ. ಆದರೆ ಮಿತ್ರ, ನೀನೇ ಹತನಾಗಿ ಹೋದೆಯ.
ನಿನ್ನಂತಹ ವೀರ ಮಿತ್ರನನ್ನು ಕಳೆದುಕೊಂಡು ನಾನು ನಿಸ್ಸಹಾಯಕನಾಗಿದ್ದೇನೆ, ನಿಸ್ಸಹಾಯಕನಾಗಿದ್ದೇನೆ. ಇಲ್ಲ ಮಿತ್ರ, ನಿನ್ನ ಸಾವಿನ ಸೇಡನ್ನು ನಾನು ತೀರಿಸಿಕೊಳ್ಳುತ್ತೇನೆ. ಆ ನನ್ನ ಶತ್ರುವನ್ನು ಸರ್ವನಾಶ ಮಾಡುತ್ತೇನೆ, ಸರ್ವನಾಶ ಮಾಡುತ್ತೇನೆ.
ಮಹಾರಾಣಿಯವರಿಗೆ ಪ್ರಣಾಮಗಳು.
ಸಖಿ, ಏನಾದರೂ ಹೊಸ ವಿಷಯ ತಿಳಿತೆ?
ತಿಳಿಯಿತು ಮಹಾರಾಣಿ. ರಾಮ lakshmana ರನ್ನು ಹನುಮಂತ ಸುರಕ್ಷಿತವಾಗಿ ಪಾತಾಳ ಲೋಕದಿಂದ ಕರೆತಂದಿದ್ದಾನೆ.
ಹೌದೇ? ಸದ್ಯ ಐರಾವಣನಿಂದ ರಾಮ lakshmana ರು ಕಂಕಣಾದೇವಿಗೆ ಬಲಿಯಾಗುವುದು ತಪ್ಪಿತಲ್ಲ?
ತಪ್ಪಿತು ಮಹಾರಾಣಿ. ಈಗ ರಾಮನ ಬಿಡಾರದಲ್ಲಿ ಹೊಸ ಉತ್ಸಾಹ ತುಂಬಿ ತುಳುಕುತ್ತಿದೆ.
ಸಖಿ, ಅವರು ಸುರಕ್ಷಿತವಾಗಿ ಬಂದರೆಂಬುದಕ್ಕಿಂತ ನನ್ನ ಪತಿಗೆ ಅಪಕೀರ್ತಿ ಉಂಟಾಗುವುದು ತಪ್ಪಿತಲ್ಲ ಎಂದು ಸಮಾಧಾನವಾಗುತ್ತಿದೆ.
ಆದರೆ ಮಹಾರಾಣಿ, ಈಗ ಇನ್ನಷ್ಟು ಕೋಪಾವೇಶದಿಂದ ವಾನರ ಸೈನ್ಯ ಪ್ರಭುಗಳ ಮೇಲೆ ಯುದ್ಧಕ್ಕೆ ಸಿದ್ಧರಾಗುತ್ತಾರಲ್ಲವೇ?
ಸಿದ್ಧರಾಗಲಿ, ಯುದ್ಧ ನಡೆಯಲೇಬೇಕು. ಆ ಯುದ್ಧದಲ್ಲಿ ನಮ್ಮ ಪ್ರಭು ರಾಮಚಂದ್ರನ ಮೇಲೆ ಜಯ ಸಾಧಿಸಿದರೆ ನನಗೆ ಖಂಡಿತ ಸಂತೋಷವಾಗುತ್ತದೆ. ಆದರೆ ವಂಚನೆಯ ಮೂಲಕ ಗೆಲ್ಲಲು ಪ್ರಯತ್ನಿಸುವುದನ್ನು ನಾನು ಒಪ್ಪುವುದಿಲ್ಲ.
ಈಗ ಪ್ರಭುಗಳು ಏನನ್ನು ಯೋಚಿಸುತ್ತಾರೋ ನಾನಂತೂ ಕಾಣೆ.
ಸೀತೆಯನ್ನು ಅಪಹರಿಸಿದಾಗಲೇ ಅವರ ಯೋಚನೆ ದಾರಿ ತಪ್ಪಿತು ಸಖಿ. ತಪ್ಪಿದ ದಾರಿಯಲ್ಲೇ ಅವರು ಮತ್ತೆ ಮತ್ತೆ ತಪ್ಪುಗಳನ್ನು ಮಾಡುತ್ತಲೇ ಇದ್ದಾರೆ. ಅದರಿಂದ ಹಲವು ಹಾನಿಗಳಾದರೂ ಅವರು ತಪ್ಪು ತಿದ್ದಿಕೊಳ್ಳಲು ಪ್ರಯತ್ನಿಸುತ್ತಿಲ್ಲವೆಂಬುದೇ ವಿಷಾದದ ಸಂಗತಿ.
ಏನೇ ಆದರೂ ಪ್ರಭುಗಳ ಕೋಪವನ್ನು ಅಡಗಿಸುವುದಕ್ಕೆ ಕಷ್ಟವೆನಿಸುತ್ತದೆ ಮಹಾರಾಣಿ.
ಕೆರಳಿದ ಅವರ ಕೋಪವನ್ನು ಶಾಂತಗೊಳಿಸಲು ನಾನು ಪ್ರಯತ್ನಿಸುತ್ತೇನೆ.